ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಅವರ ಮನೆ ಹಾಗೂ ಕಂಪನಿ ಮೇಲೆ ಇಡಿ ಅಧಿಕಾರಿಗಳು ಇವತ್ತು ದಾಳಿ ಮಾಡಿದ್ದಾರೆ. ವಸಂತನಗರದ ಫ್ಲಾಟ್ನಲ್ಲಿ ಇಡಿ ಅಧಿಕಾರಿಗಳ ಪರಿಶೀಲನೆ ಮುಂದುವರಿತಾ ಇದೆ. ವಸಂತನಗರದ ಫ್ಲಾಟ್ನಲ್ಲೇ ಉದ್ಯಮದ ವ್ಯವಹಾರವನ್ನು ನಡೆಸ್ತಾ ಇದ್ರು ಅನ್ನೋ ಮಾಹಿತಿಗಳು ಇಡಿ ಅಧಿಕಾರಿಗಳಿಗೆ ಲಭ್ಯವಾಗಿತ್ತು. ಹೀಗಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದಂತಹ ಇಡಿ ಅಧಿಕಾರಿಗಳು ಸರಿಸುಮಾರು ಹದಿನೈದು ಜಾಗಗಳಲ್ಲಿ ದಾಳಿ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಅವರ ಮನೆ, ಕಂಪನಿ ಮೇಲೆ ದಾಳಿಯಾಗಿದೆ. ಮನಿ ಲಾಂಡ್ರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಳಿಯಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ವಸಂತನಗರದಲ್ಲಿ ಇರುವಂತಹ ಫ್ಲಾಟ್ನಲ್ಲಿ ಇಡಿ ಅಧಿಕಾರಿಗಳ ಪರಿಶೀಲನೆ ಮುಂದುವರಿತಾ ಇದೆ. ವಸಂತನಗರದ ಫ್ಲಾಟ್ನಲ್ಲೇ ಉದ್ಯಮದ ವ್ಯವಹಾರವನ್ನ ನಡೆಸ್ತಾ ಇದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದೆ. ಕಂಪನಿಗಳ ವ್ಯವಹಾರಗಳು ಸೇರಿ ಗೋವಾ ಉದ್ಯಮದ ಸಂಪೂರ್ಣ ವ್ಯವಹಾರ ಫ್ಲಾಟ್ನಲ್ಲೇ ನಡೀತಾ ಇತ್ತು. ವ್ಯವಹಾರದ ಕೆಲವು ದಾಖಲೆಗಳು ಕೂಡ ಇಲ್ಲಿ ಪತ್ತೆಯಾಗಿದೆಯಂತೆ. ಹೀಗಾಗಿ ಅಧಿಕಾರಿಗಳಿಂದ ಪರಿಶೀಲನೆ ಮುಂದುವರಿತಾ ಇದೆ. ಇನ್ನು ಇದರ ಭಾಗವಾಗಿ Kusuma Hanumantharayappa ಅವರ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ವೀರೇಂದ್ರ ಅವರ ಜೊತೆಯಲ್ಲಿ ವ್ಯವಹಾರದಲ್ಲಿ ಹನುಮಂತರಾಯಪ್ಪ ಅವರ ಪುತ್ರ ಪಾಲುದಾರ ಆಗಿದ್ರು ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಹೀಗಾಗಿ Kusuma Hanumantharayappa ಅವರ ಮನೆ ಮೇಲೆ ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅನ್ನೋ ಮಾಹಿತಿಗಳಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ವೇಳೆ ಯಾವೆಲ್ಲ ಒಂದು ದಾಖಲೆಗಳು, ಮಾಹಿತಿಗಳನ್ನ ಕಲೆ ಹಾಕ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಒಂದು ಗಂಭೀರ ಆರೋಪಕ್ಕೆ ಸಂಬಂಧಪಟ್ಟಂತೆ ಸರಿಸುಮಾರು ಅನೇಕ ಒಂದು ಸ್ಥಳಗಳ ಮೇಲೆ ಅಡಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿರುವಂಥದ್ದು. ಇನ್ನು ಪರಿಶೀಲನೆ ವೇಳೆಯಲ್ಲಿ ಹಲವಾರು ಮಹತ್ವದ ದಾಖಲೆಗಳನ್ನು ಕೂಡ ಅಧಿಕಾರಿಗಳು ಪಡೆದುಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇದರ ಜೊತೆ ಜೊತೆಗೆ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಅವರಿಂದ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಇದರ ಜೊತೆಗೆ ಏನೇನೆಲ್ಲ ಆರೋಪಗಳು ಕೇಳಿಬರ್ತಾ ಇತ್ತು, ಆನ್ಲೈನ್ ಗೇಮಿಂಗ್ಗೆ ಸಂಬಂಧಪಟ್ಟಂತೆ ಕೂಡ, ಆ್ಯಪ್ಗೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಜೊತೆಗೆ ಯಾವ್ಯಾವ ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ್ದಾರೆ, ಯಾರ್ಯಾರು ಪಾಲುದಾರರಿದ್ದಾರೆ, ಅವರ ಮೇಲೂ ಕೂಡ ಇಡಿ ಅಧಿಕಾರಿಗಳ ಒಂದು ದಾಳಿ ನಡೆದಿದ್ದು ವಿಚಾರಣೆ ಮುಂದುವರಿತಾ ಇದೆ. Kusuma Hanumantharayappa ಅವರ ನಿವಾಸದ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಇದು ಶಾಸಕ ವೀರೇಂದ್ರ ಪಪ್ಪಿ ಅವರ ಅವರ ಒಂದು ನಿವಾಸದ ಮೇಲೆ ಏನು ದಾಳಿ ನಡೆದಿದೆ, ಅದರ ಮುಂದುವರಿದ ಭಾಗ ಅಂತಾನೆ ಹೇಳಲಾಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಶಾಸಕ ವೀರೇಂದ್ರ ಪಪ್ಪಿ ಅವರಿಗೆ ಶಾಕ್ ಎದುರಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅಧಿಕಾರಿಗಳು ಏನೇನೆಲ್ಲ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ, ಏನ್ ಆರೋಪ ಕೇಳಿ ಬರ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಬೆಳಂಬೆಳಗ್ಗೆ ನಾಲ್ಕೂವರೆ ಸುಮಾರಿಗೆ ಇಡಿ ಅಧಿಕಾರಿಗಳು ಸುಮಾರು ಹದಿನೈದು ಕಡೆ ದಾಳಿಯನ್ನು ನಡೆಸಿರುವಂತದ್ದು. ಚಿತ್ರದುರ್ಗ ಸೇರಿದಂತೆ ಬೆಂಗಳೂರು ವಿವಿಧ ಕಡೆ ಹದಿನೈದು ಕಡೆ ದಾಳಿಯನ್ನು ನಡೆಸಿದ್ದಾರೆ. ಶಾಸಕ ಆಗಿರುವಂತಹ ವೀರೇಂದ್ರ ಪಪ್ಪಿ ಅವರ ಸಂಬಂಧಪಟ್ಟ ಹಾಗೆ ಈ ದಾಳಿ ನಡೆದಿದೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ದಾಳಿ ವೇಳೆ ಏನು ಅವರ ಮನೆ ಕಚೇರಿಗಳಿರ್ಬೋದು, ಅವರ ಬಿಸ್ನೆಸ್ ಏರಿಯಾಗಳಿರ್ಬೋದು, ಅವರ ಆಪ್ತ ವಲಯ ಇರ್ಬೋದು, ಈ ಬೇರೆ ಬೇರೆ ಅವರ ಬಿಸ್ನೆಸ್ ಪಾರ್ಟ್ನರ್ಗಳ ಮನೆಗಳ ಮೇಲೆ ಈಗಾಗಲೇ ದಾಳಿಯನ್ನು ನಡೆಸಿರುವಂತದ್ದು. ಬೆಂಗಳೂರಿನಲ್ಲಿರುವ ಅವರ ವಸಂತ ನಗರದ ನಿವಾಸ ಫ್ಲಾಟ್ ಏನಿದೆ ಅದ್ರ ಮೇಲೂ ಕೂಡ ಈಗ ದಾಳಿಯನ್ನು ನಡೆಸಿ ಪರಿಶೀಲನೆ ನಡೀತಾ ಇದ್ದಾರೆ. ಏನು ಒಂದಿಷ್ಟು ಹಣಕಾಸಿನ ವ್ಯವಹಾರವಾಗಿ ಒಂದಿಷ್ಟು ಆರೋಪಗಳು ಕೇಳಿ ಬಂದಿತ್ತು. ಆ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಇ ಸಿ I R ಅನ್ನ ದಾಖಲು ಮಾಡಿಕೊಂಡಿರುವಂತ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಈ ದಾಳಿಯನ್ನು ನಡೆಸಿದ್ದಾರೆ. ದಾಳಿ ವೇಳೆ ಒಂದಿಷ್ಟು ಮಹತ್ವದ ದಾಖಲೆಗಳ ಪತ್ತೆಯಾಗಿದೆ ಅಂತ ಹೇಳಲಾಗ್ತದೆ. ಅಂದ್ರೆ ಅವರ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಆರ್ಥಿಕ ಹಣಕಾಸಿನ ವಹಿವಾಟಿಗೆ ಸಂಬಂಧಪಟ್ಟ ಹಾಗೆ ಈ ದಾಳಿಯನ್ನು ನಡೆಸಲಾಗಿದೆ. ಅದರ ಜೊತೆಗೆ ಏನು Congress ನ ಮತ್ತೋರ್ವ ಪ್ರಮುಖ ನಾಯಕಿ ಅನ್ಸ್ಕೊಳ್ತಿರುವ ರಾಜರಾಜೇಶ್ವರಿ ಭಾಗ ನಗರದ ಭಾಗದ ಕುಸುಮ ಏನಿದ್ದಾರೆ, ಸೊ ಅವರ ಆ ನಿವಾಸದ ಮೇಲೆ ಕೂಡ ದಾಳಿಯನ್ನು ನಡೆಸಲಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತದೆ. ಹನುಮಂತರಾಯಪ್ಪ ಅವರ ಪುತ್ರ ಏನಿದ್ದಾರೆ ಅವರು ವೀರೇಂದ್ರ ಪಪ್ಪಿ ಅವರ ಜೊತೆ ಬಿಸ್ನೆಸ್ ಪಾರ್ಟ್ನರ್ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತದೆ. ಈ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ದಾಳಿಯನ್ನು ನಡೆಸಿರುವಂತದ್ದು. ದಾಳಿ ವೇಳೆ ವೀರೇಂದ್ರ ಪಪ್ಪಿ ಅವ್ರಿಗೇನೋ ಹತ್ತು ಹಲವು ಬಿಸ್ನೆಸ್ ಗಳಿರುವಂತದ್ದು, ಗೋವಾಗಳಿರ್ಬೋದು, ಹೊರ ರಾಜ್ಯಗಳಲ್ಲಿ ಇನ್ವೆಸ್ಟ್ಮೆಂಟ್ ಗಳನ್ನ ಏನು ಮಾಡಿರ್ತಾರೆ, ಕೆಸಿನೋ ಇರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಒಂದಿಷ್ಟು ಹಣಕಾಸಿನ ಹೂಡಿಕೆಗಳನ್ನ ಮಾಡಿರ್ತಾರೆ. ಅದ್ರ ಜೊತೆಗೆ ಹಣಕಾಸಿನ ವಹಿವಾಟು ಆಗುವ ಕೋಟ್ಯಾಂತರ ರೂಪಾಯಿ ಹಣಕಾಸಿನ ವಹಿವಾಟುಗಳಾಗಿರುತ್ತೆ. ಹೀಗಾಗಿ ಆ ಹಣಕಾಸಿನ ವಹಿವಾಟಿಗೆ ಸಂಬಂಧಪಟ್ಟಾಗಿ ದಾಳಿಯನ್ನು ನಡೆಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಸೊ ಅದರ ಜೊತೆಗೆ ಈಗ ಸಿಕ್ಕಿರುವಂತಹ ಮಹತ್ವದ ದಾಖಲೆಗಳಂತೆ ಆ ದಾಖಲೆಗಳನ್ನ ಇಟ್ಕೊಂಡು ಮತ್ತು ಹಣಕಾಸಿನ ವ್ಯವಹಾರಗಳೇನಿರುತ್ತೆ ಇವೆಲ್ಲವೂ ಕೂಡ ಆಧಾರವಾಗಿ ಇಟ್ಕೊಂಡು ಈಗಾಗಲೇ ಅವರ ಮಾಹಿತಿಯನ್ನ ಅದರ ಜೊತೆಗೆ ಪರಿಶೀಲನೆ ಕೂಡ ಮುಂದುವರಿಸಿರುವಂತದ್ದು. ವಶಪಡಿಸಿಕೊಂಡ ದಾಖಲೆಗಳನ್ನ ಆಧಾರವಾಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ವೀರೇಂದ್ರ ಪಪ್ಪಿ ಅವರು ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಕೂಡ ಇರ್ತದೆ. ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟು ಕೂಡ ಹೋಗ್ಬೋದು. ಮುಂದಿನ ದಿನದಲ್ಲಿ ಅವರ ಆ ಹಣಕಾಸಿನ ವಹಿವಾಟು ಇರ್ಬೋದು, ಬಿಸ್ನೆಸ್ ಇರ್ಬೋದು, ಆದ್ಮೇಲೆ ಬಂದಿರುವ ಆರೋಪಗಳೇನಿರುತ್ತೆ ಆರೋಪಗಳಿಗೆ ಸೂಕ್ತವಾದ ಉತ್ತರಗಳನ್ನ ಇವ್ರು ಕೊಡ್ಬೇಕಾಗುತ್ತೆ. ಇದಾದ ನಂತರ ಇವರು ಅಧಿಕಾರಿಗಳು ಯಾವ ರೀತಿಯಾದ ಕ್ರಮವನ್ನ ಕೈಗೊಳ್ತಾರೆ. ಅದು ಏನಾದ್ರು ಒಂದು ವೇಳೆ ಅಕ್ರಮವಾಗಿ ಮಾಡಿರುವಂತದ್ದು, ಇಲ್ಲ ಅಕ್ರಮವಾಗಿ ಹಣಕಾಸಿನ ವಹಿವಾಟು ಆಗಿರುವಂತದ್ದು, ಇಲ್ಲ ಅಕ್ರಮವಾಗಿ ಹಣ ಸಂಪಾದನೆ ಮಾಡಿರುವಂತದ್ದು ಏನಾದ್ರು ಕಂಡು ಬಂದಿದ್ದೆ ಆದ್ರೆ ಸೊ ಅಧಿಕಾರಿಗಳು ಅವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ತಾರೆ. ಆದ್ರೆ ಇಡಿ ಅಧಿಕಾರಿಗಳು ಎಂಟ್ರಿ ಆಗಿದೆ ಅಂದ್ರೆ ಇಡಿ ರೀತ ಸ್ವಲ್ಪ ಜೋರಾಗಿ ಇರುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಚು ಇಂಚು ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾರೆ. ಅವರ ಬಿಸ್ನೆಸ್ ಎಲ್ಲಾ ಮಾಹಿತಿಗಳನ್ನು ಕೂಡ ತೆಗೀತಾರೆ. ಈಗಾಗಲೇ ಕಂಪನಿ ಅವ್ರಿಗೆ ಆರೋಪಗಳು ಬಂದಾಗ ಎಲ್ಲ ದೂರುಗಳು ಬಂದಂತ ಸಂದರ್ಭದಲ್ಲಿ ಅದಕ್ಕೆ ಸುಮಾರು ಆರು ತಿಂಗಳ ಮೊದಲಿಂದಲೂ ಕೂಡ ಇದಕ್ಕೆ ಸಂಬಂಧಪಟ್ಟಾಗ ಅಧಿಕಾರಿಗಳು ಒಂದು ಮಾಹಿತಿಯನ್ನು ಕಲೆ ಹಾಕುವಂತದ್ದಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಕಾರ್ಯಾಚರಣೆಗೆ ಮುಂದಾಗಿರ್ತಾರೆ. ಸೊ ಅವೆಲ್ಲವೂ ಕೂಡ ದೃಢ ಆಗಿ ಅವ್ರಿಗೂ ಬಂದ ಆರೋಪಗಳಿಗೆ ಸೂಕ್ತವಾದ ದಾಖಲೆಗಳು ಏನು ಸಿಕ್ಕಿರ್ತವೆ ಅದನ್ನ ಆಧಾರವಾಗಿ ಇಟ್ಕೊಂಡು ದಾಳಿಯನ್ನು ನಡೆಸಿರುವಂತದ್ದು. ಸದ್ಯ ದಾಳಿ ಕೇವಲ ಅವರ ಬಿಸ್ನೆಸ್ ಪರ್ಪಸ್ ಇಂದಾಗಿ ನಡೆದಿರುವಂತದ್ದು, ಇಲ್ಲ ಏನಾದ್ರೂ ಅವರಿಗೆ ರಾಜಕೀಯ ಪ್ರೇರಿತವಾಗಿ ದಾಳಿ ಏನಾದ್ರು ನಡೆದಿದೆ ಅನ್ನೋದು ಪ್ರಮುಖವಾಗುತ್ತೆ. ಸೊ ಇವೆಲ್ಲವೂ ಕೂಡ ಮುಂದಿನ ದಿನದಲ್ಲಿ ಬಯಲಾಗುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.